ನಾಗೂರ ಕಂದಾಗ ಏನೇನಾಯ್ತ್ರಿ ಎಲ್ಲರೂ ಈ ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನೀವೆಲ್ಲರೂ ಕೇಳತ್ತೀರಿ ಮೊನ್ನೆ ನಡೆದ ನಾಗೂರ್ ಕನ ಏನಾಯ್ತ್ರಿ ಅಣ್ಣ, ಏನಾಯ್ತ್ರಿ ಎಲ್ಲ ವಿಡಿಯೋದಾಗ ಕಮೆಂಟ್ದಾಗ ಎಲ್ಲರೂ ಕೇಳತ್ತಿರಣ್ಣ. ನಾನು ಹೋಗಿನ್ರಿ ಅಣ್ಣ, ಒಂದಿನ ಹೋಗಿನ್ರಿ, ಕನ ಇದ್ದ ದಿನ ಹೋಗಿನ್ರಿ. ಅಂದ ಏನಾಯ್ತ್ರಿ ಅಂದ್ರೆ ಅಂದ ನೈಟ್ ಆಡ್ಸಂಗಿಲ್ಲ ಅಂದ್ರೆ ರೀ ಕಮಿಟವ್ರಿ. ಅದಕ್ಕೆ ಬೆಳಿಗ್ಗೆ ಆಡ್ಸ್ನಂತಂದ್ರಿ. ಬೆಳಿಗ್ಗೆ ನಾವು ಅಲ್ಲೇ ವಿಜಯಪುರದಾಗ ನೈಟ್ ವಸ್ತಿದು ಎಲ್ಲ ಮಾಡಿದ್ವಿ ರೀ. ಅಂತ ಬೆಳಿಗ್ಗೆ ಹೋದಿವ್ರಿ ಬಸವನ ಬಾಗೇವಾಡಿ ಒಳಗೆ ರೀ. ಕಾಟಾದು ಎಲ್ಲ ಮಾಡ್ಲಕ್ಕ ರೆಡಿ ಆಗ್ಲತ್ತು ರೀ, ಎಲ್ಲ ಟ್ರ್ಯಾಕ್ಟರ್ಗಳು ಬರ್ಲತ್ತು ರೀ. ಅಂತ ಟೋಟಲ್ ನೋಡ್ರಿ ಅಲ್ಲಿ ಏಳು ಟ್ರ್ಯಾಕ್ಟರ್ಗಳು ಬಂದಿದ್ದು ನೋಡ್ರಿ, ಏಳು ಟ್ರ್ಯಾಕ್ಟರ್ಗಳು ಬಂದಿದ್ದು ರೀ. ಅಂತ ಎಲ್ಲ ಟ್ರ್ಯಾಕ್ಟರ್ಗಳ ವೇಟ ಪೀಟ ಎಲ್ಲ ಮಾಡ್ಕೊಂಡಿವ್ರಿ. ಅಂತ ಮಿನಿಮಮ್ ಇಲ್ಲಂದ್ರೆ ಪನ್ರಿ 2 ಗಂಟೆ ಅಂತ್ರಿ. 2 ಗಂಟೆಗೆ ನೋಡ್ರಿ ಎಲ್ಲ ಪೂಜಾದು ಮಾಡಿ ಕಿಶನ್ರಿ ಸ್ಟಾರ್ಟ್ ಮಾಡಿಬಿಟ್ರಿ ನೋಡ್ರಿ. ಅಂತ ಮೊದಲನೇಗೆ ಯಾವ ಪಂದ್ಯ ಬಿದ್ದು ಅಂದ್ರೆ ನೋಡ್ರಿ, MBL tiger John Deere versus ರೀ ಇಂಡಿ ಹುಲಿ ಬಿತ್ರಿ. ಅದು ಎರಡು ಜಾನ್ ಡಿಯರ್ ಇದ್ದು ರೀ. MBL tiger versus ಇಂಡಿ ಹುಲಿ ಬಿದ್ದು ನೋಡ್ರಿ. ಅವು ಸಕಟ್ರಿ ಇಲ್ಲಂದ್ರೆ ಪನ್ರಿ ಒಂದರ ಹಿಡ್ದ 2 ತಾಸು ತಕ ಎರಡು ಟ್ರ್ಯಾಕ್ಟರ್ಗಳು ಆಡ್ದು ನೋಡ್ರಿ. ಫುಲ್ ನಾವು ಫುಲ್ ತಿಂಡಿಲ್ಲ, ಎರಡು ಟ್ರ್ಯಾಕ್ಟರ್ ಮಸ್ತ್ ಆಡ್ದು ರೀ. ಅಂತ್ರಿ ಹಂಗೆ ಮಂದಿ ಪಿಂದಿ ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಅಂದ್ರೆ ಭಾಳ ಐತ್ರಿ. ಅಂತ ಎರಡು ಟ್ರ್ಯಾಕ್ಟರ್ ಫುಲ್ ಅನ್ನೋದು ಫುಲ್ ತಿಂಡಿಲೇ ಆಡ್ದು ನೋಡ್ರಿ. ಅದ್ರೊಳಗೆ ಏನಾಯ್ತಂದ್ರೆ ನೋಡ್ರಿ, ಇಂಡಿ ಹುಲಿ ವಿನ್ ಆಯ್ತ್ರನ ರೀ. ಇಂಡಿ ಹುಲಿ ವಿನ್ ಆಯ್ತ್ರಿ. ಅಂತ ಹಂಗೆ ಎಲ್ಲ ಆದಾಗನ ರೀ. ಅಂತ ಎರಡನೇ ಮ್ಯಾಚ್ ನಾಗೂರ್ ಕಂದಾಗ ರೀ, ಎರಡನೇ ಮ್ಯಾಚ್ ಯಾವ್ದ್ಯಾವ್ದಕ್ಕೆ ಬಿತ್ತರಂದ್ರೆ ನೋಡ್ರಿ, ಇದು ಬಿಲ್ಕುಂದಿ ಸುನಾಮಿ ರೀ ಮತ್ತು ವರ್ಸಸ್ ನಾಗನೂರು ಮರಿ ದಾದ ಗುಬ್ಕಡ್ಡಿ ದಾದ ರೀ, ಅಲಿಯಾಸ್ ನಾಗನೂರ್ ದಾದ ರೀ. ಅವು ಎರಡು ಟ್ರ್ಯಾಕ್ಟರ್ ನೋಡ್ರಿ, ಸೋನಾಲಿಕ ವರ್ಸಸ್ ಐಚರ್ ರೀ. ಎರಡು ಟ್ರ್ಯಾಕ್ಟರ್ಗೆ ರೀ ಟೋಚನ್ ಬಿದ್ದು ರೀ. ಅವು ಸಕಡ್ರಿ ಇಲ್ಲಂದ್ರೆ ಅವು 3ರಿಂದ 4 ತಾಸು ತನಕ ಅವು ಸಕಟ್ ಭಾಳ ತಿಂಡಿಲೆ ಆಡ್ದು ನೋಡ್ರಿ. ಇಬ್ರು ಅಣ್ಣಗಳು ಭಾಳ ಅಂದ್ರೆ ಭಾಳ ಮಸ್ತ್ ಗಾಡಿ ಹೊಡೆದ್ರಿ, ಭಾಳ ತಿಂಡಿಲೆ ಆಡ್ದು ನೋಡ್ರಿ ಎರಡು ಟ್ರ್ಯಾಕ್ಟರ್ಗಳು ರೀ. ನಮ್ಮ ಉತ್ತರ ಕರ್ನಾಟಕದ ಫುಲ್ ಹವಾ ಮಾಡಿ ಟ್ರ್ಯಾಕ್ಟರ್ಗಳು ರೀ. ಎರಡು ಟ್ರ್ಯಾಕ್ಟರ್ಗಳು ಫುಲ್ ಅನ್ನೋದು ಫುಲ್ ತಿಂಡಿಲೆ ಆಡ್ದು ರೀ. ಅಂದ್ರೆ ಆ ಟ್ರ್ಯಾಕ್ಟರ್ ಒಳಗೆ ರೀ ಯಾವ್ದು ವಿನ್ ಆಯ್ತು ಅಂದ್ರೆ ನೋಡ್ರಿ, ಬಿಲ್ಕುಂದಿ ಸುನಾಮಿ ವಿನ್ ಆಯ್ತು ನೋಡ್ರಿ ಆ ಮ್ಯಾಚ್ದಾಗ ರೀ. ಅಂತ ಎರಡನೇ ಮ್ಯಾಚ್ ರೀ ಇದು. ಫಸ್ಟ್ನೇ ರೌಂಡ್ದಾಗ ರೀ ಎರಡನೇ ಮ್ಯಾಚ್ ರೀ. ಅಂತ್ರಿ ಹಂಗೆ ಮೂರನೇ ಮ್ಯಾಚ ಯಾವ್ಯಾವ ಟ್ರ್ಯಾಕ್ಟರ್ ಕೂಡ ಬಿತ್ತಂದ್ರೆ ನೋಡ್ರಿ, ಮೂರನೇ ಮ್ಯಾಚ್ ರೀ ಶೇಗುನ್ಶಿ ಹುಲಿ ವರ್ಸಸ್ ಮರಿ ಸುನಾಮಿ ಬಿತ್ರಿ. ಅವು ಟ್ರ್ಯಾಕ್ಟರ್ ಸಕಳ್ರಿ 3ರಿಂದ 4 ತಾಸು ಅಂದ್ರೆ 4 ತಾಸು, 3ರಿಂದ 4 ತಾಸು ರೀ. ಭಾಳ ಅಂದ್ರೆ ಭಾಳ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಎರಡೂ ಟ್ರ್ಯಾಕ್ಟರ್ಗಳು ರೀ. ಭಾಳ ಅಂದ್ರೆ ಭಾಳ ಆಡೋದು ರೀ ಆ ಕಣದಾಗ ರೀ. ಅಂತ್ರಿ ಅದೆಲ್ಲ ಆಗನ ರೀ. ಅಂತ್ರಿ ಏನೋ ಅಂತ್ರಿ ಶೇಗುನ್ಶಿ ಹುಲಿಗೆ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ರೀ. ಅದಕ್ಕೋಸ್ಕರ ಅಲ್ಲಿ ಪ್ರಾಬ್ಲಮ್ ಆಯ್ತು ರೀ. ಅದ್ರೊಳಗೆ ಅಲ್ಲಿ ಕಣ ಒಂದು ಸ್ವಲ್ಪ ನಿಂತತ್ರಿ ಅಂತ. ಮತ್ತು ರೀ ಇನ್ನೂ ಇನ್ನೂ ಏನೋ ಒಂದು ಮ್ಯಾಚ್ ಆಗೋದೈತ್ರಿ. ಇದು ಮೂರನೇ ಮ್ಯಾಚ್ ಐತ್ರಿ, ಮರಿ ಸುನಾಮಿ ಶೇಗುನ್ಶಿ ಹುಲಿ ರೀ ಅಂತ. ಇದು ಮೂರನೇ ಮ್ಯಾಚ್ ರೀ. ನಾಲ್ಕನೇ ಮ್ಯಾಚ್ ಇನ್ನೊಂದು ಐತ್ರಿ, ರೆಡ್ಡಿ ಹುಲಿ ಅಂತ ಹೇಳ್ರಿ, ಕುಬೋಟ ಐತ್ರಿ. ಅಂಗಡಗೇರಿಯನ ಕುಬೋಟ ಅಂತ ಹೇಳಿತ್ರಿ ನಾ, ತಪ್ಪಿದ್ರೆ ಕ್ಷಮಿಸ್ರಿ, ನಾ ಏನು ಜಾಸ್ತಿ ಅಷ್ಟು ನೋಡಿಲ್ಲ ರೀ. ಕುಬೋಟ ಐತ್ರಿ ಅಣ್ಣ, ಒಟ್ಟು ರೆಡ್ಡಿ ಹುಲಿ ಐತ್ರಿ. ಅಂದ್ರೆ ಅದ್ರ ಸಂಗಟ ರೀ ಅನ್ಸು ಮಟ್ಟಿಗೆ ರೀ ಬಾಗೇವಾಡಿ ದಾದಾ ಐತ್ರಿ ಅಣ್ಣ. ಬಾಗೇವಾಡಿ ದಾದಾ ರೀ, ಅದು ಅರ್ಜುನ್ ಮಹೀಂದ್ರ ರೀ, ಕುಬೋಟ ವರ್ಸಸ್ ಅರ್ಜುನ್ ಮಹೀಂದ್ರ ಅದ್ರದ್ದು ಐತ್ರಿ ಟೋಚನ್ ರೀ. ಅಲ್ಲಿ ಏನಾಯ್ತು ಏರ್ಕೊಂಡ್ರಿ ರೀ, ಅಲ್ಲಿ ಕಮಿಟಿ ಅವ್ರಿ ಆಡ್ಸಿಲ್ರಿ ಅಣ್ಣ ರೀ. ಆಡ್ಸ್ಲಿಲ್ಲ ರೀ. ಏನಾಯ್ತು, ಏನು ಪ್ರಾಬ್ಲಮ್ ಐತಿ, ನಮಗೂ ಅಷ್ಟು ಜಾಸ್ತಿ ಅಂದ್ರೆ ಪಕ್ಕಾ ಗೊತ್ತಿಲ್ಲ ರೀ. ಅದು ಆಡಿಸ್ಲಿಲ್ಲ ರೀ ಹೇಳ್ಬೇಕಂದ್ರೆ ಇಷ್ಟ ರೀ, ಮತ್ತೇನಿಲ್ಲ ರೀ. ಆ ಕಣದಾಗ ಇಷ್ಟ ಆಗೈತ್ರಿ ಅಣ್ಣ ಅಂತ ರೀ. ಅದ್ರ ಬಳಕ ರೀ ಆಡಿಸ್ಲಿಲ್ಲ ರೀ. ಟೈಮ್ ಎಷ್ಟಾಗಿತ್ತು ಅಂದ್ರೆ 7, 8, 9, 9 ಗಂಟೆ 10 ಸುಮಾರು ಅದು ರೀ ಅಣ್ಣ ಎಲ್ಲ ಟ್ರ್ಯಾಕ್ಟರ್ಗಳು ರೀ. ಬಾ ಅವ್ರವ್ರ ಊರಿಗೆ ಹೋದ್ರೇನ ರೀ ಅಂತ. ಆ ಕಣದಾಗ ಏನು ಪ್ರಾಬ್ಲಮ್ ಆಯಿತು ಏನು ಅದಂತ ನಮಗೂ ಒಂಥರ ಗೊತ್ತಿಲ್ಲ ರೀ. ಈ ಕಣದಾಗ ಇಷ್ಟ ಆಗೈತ್ರಿ ನೋಡ್ರಿ ಅನ್ರಿ ಅಂತ. ಇನ್ಸ್ಟಾಗ್ರಾಮ್ದಾಗ ಎಲ್ಲ ಕಡೆ ತಪ್ಪು ತಪ್ಪು ವಿಡಿಯೋಗಳು ಹಾಕ್ಲತ್ತಾರಿ. ಅದಕ್ಕೆ ಇದು ಕರೆಕ್ಟ್ ಮಾಹಿತಿ ನಾ ನನ್ನ ಕಣ್ಣು ಮುಂದೆ ನಡೆದು ಇಷ್ಟು ಹೇಳಿ ನೋಡ್ರಿ ರೀ ಅಂತ್ರಿ. ಇವು ಇಲ್ಲಿ ಎಲ್ಲ ಟ್ರ್ಯಾಕ್ಟರ್ಗಳು ರೀ ಭಾಳ ಅಂದ್ರೆ ಭಾಳ ಬರೀ ಆಡೋದು ರೀ. ನನಗಂದ್ರೆ ಭಾಳ ಮನ್ಸಿಗೆ ರೀ ಅಂತ್ರಿ. ಇನ್ನೊಂದೇನು ರೀ, ಎಲ್ಲ ಟ್ರ್ಯಾಕ್ಟರ್ಗಳು ಒಂದೇ ರೀ ಅಣ್ಣ ರೀ. ಒಟ್ಟು ಡ್ರೈವಿಂಗ್ ಸ್ಕಿಲ್ಸ ಟ್ರ್ಯಾಕ್ಟರ್ ಹೊಡಿತ್ನಾಗ ಒಂದು ಸ್ವಲ್ಪ ಇದಿರತ್ತೆ ರೀ ಅಣ್ಣ ರೀ. ಎಲ್ಲ ಟ್ರ್ಯಾಕ್ಟ್ರ್ ಒಂದೇ ರೀ, ಎಲ್ಲ ತಿಂಡಿ ಡ್ರೈವರ್ಗಳು ಒಂದೇ ರೀ, ಎಲ್ಲ ಫುಲ್ ಅನ್ನೋದು ಫುಲ್ ತಿಂಡಿಲಿ ಎಲ್ಲ ನಮ್ಮ ಉತ್ತರ ಕನ್ನಡದ ಹೆಮ್ಮೆ ಟ್ರ್ಯಾಕ್ಟರ್ಗಳು ಅದಾವ ಅಂತ ಹೇಳ್ಬೋದು ರೀ. ಅಂತ ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಆ ಕಣದಾಗ ಇಷ್ಟ ಆಗೈತೆ ರೀ, ಮತ್ತೇನು ಜಾಸ್ತಿ ಏನಾಗಿಲ್ಲ ರೀ. ಇನ್ಸ್ಟಾಗ್ರಾಮ್ದಾಗದು ಎಲ್ಲ ತಪ್ಪು ತಪ್ಪು ವಿಡಿಯೋ ಬರ್ತಾತಿರ್ತಾವೆ ರೀ. ಆ ಕಣದಾಗ ಇಷ್ಟ ಐತ್ರಿ. ಅಲ್ಲಿ ಏನು ಪ್ರಾಬ್ಲಮ್ ಆಯ್ತು ನಾಗೂರ್ ಕಣದಾಗ ನಮಗಂದ್ರೆ ಏನೂ ಗೊತ್ತಾಗಲಿಲ್ಲ ರೀ. ಹಿಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ರೀ, ಅದೇನು ನನಗೆ ಗೊತ್ತಿಲ್ಲ ರೀ. ಇಷ್ಟ ಆಗೈತೆ ರೀ ಅಲ್ಲಿ ನಾಗೂರ್ ಕಣದಾಗ ರೀ ಅಂತ ಇಷ್ಟು ಹೇಳಿ ಇಷ್ಟ ವಿಡಿಯೋ ಎಂಡ್ ಮಾಡೋಕೆ ಇಷ್ಟಪಡ್ತೀನಿ ರೀ. ಅಂತ ಮುಂದಿನ ಕಣ ಯಾವ್ದಾವ ನೋಡ್ರಿ. ಈಗ ರೀ ನಮ್ಮ ಉತ್ತರ ಕನ್ನಡದಾಗ ರೀ ಇನ್ನೂ ಕಣಗಳು ಭಾಳ ಅಂದ್ರೆ ಭಾಳ ಚಲೋ ಅದ ರೀ. ಮುಂದಿನ ಕಣ ಯಾವ್ದು ಅಂದ್ರೆ ಹೊಸೂರು ಕಣ ಐತ್ರಿ ಅಣ್ಣ ರೀ. ಹೊಸೂರು ಕಣದಾಗ ರೀ HF deluxe ಕಣ ಐತ್ರಿ. ಅಲ್ಲಿ ಮಿನಿಮಮ್ ಇಲ್ಲಂದ್ರಪ್ಪ ಅನ್ರಿ 8 ಪ್ರೈಸ್ ಅದಾವ್ರಿ ಅಣ್ಣ ರೀ. ಫುಲ್ ಅನಾವತ್ ಫುಲ್ ತಿಂಡಿಲಿ ನಮ್ಮ ಉತ್ತರ ಕರ್ನಾಟಕದಾಗ ಮೊದಲ ಬಾರಿಗೆ 8 ಪ್ರೈಸ್ ಅದಾವ್ರಿ ಅಣ್ಣ. 8 ಪ್ರೈಸ್ ಅದಾವ್ರಿ. ಎಲ್ಲ ಭಾಳ ಅಂದ್ರೆ ಭಾಳ ತಿಂಡಿ ಟ್ರ್ಯಾಕ್ಟರ್ ಕೂಡ್ಬೇಕ್ರಿ ಅಣ್ಣ ರೀ. ಇಲ್ಲಂದ್ರೆ ಒಂದು 30ರಿಂದ 40 ಟ್ರ್ಯಾಕ್ಟರ್ ಸಕ್ಕರೆ ಮಿನಿಮಮ್ ಆಗಿ ಕೂಡ್ಬೇಕಂತ ನನ್ನ ಅನಿಸಿಕೆ ಐತ್ರಿ, ನನ್ನ ಆಸೆ ಐತ್ರಿ. ಅದಕ್ಕೆ ರೀ ಎಲ್ಲ ತಿಂಡಿ ಡ್ರೈವರ್ಗಳು ಎಲ್ಲ ಅಣ್ಣಗಳು ರೀ ಎಲ್ಲರೂ ಟ್ರ್ಯಾಕ್ಟರ್ ತೊಗೊಂಬರ್ರಿ ಅಣ್ಣ. ಎಲ್ಲರದು ನಿಮ್ಮದು ಫುಲ್ ತಿಂಡಿಲೆ ಫುಲ್ ಅನಾಹುತ್ಲೆ ವಿಡಿಯೋ ಅಲ್ಲಿ ಮುಂದೆ ಬಂದಿರ್ತಾನೆ, ಅಲ್ಲೇ ವಿಡಿಯೋ ಮಾಡಿ ಕೊಡ್ತೇನೆ ರೀ ಅಣ್ಣ ರೀ. ಎಲ್ಲರೂ ಬರ್ರಿ ಅಣ್ಣ ರೀ. ಅಂತ ಮುಂದಿನ ಕಣ ಏನೇನು ಐತ್ರಿ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಅಪ್ಡೇಟ್ ಆತ್ರಿ ಅಣ್ಣ ರೀ. ಮತ್ತೇನಿಲ್ಲ ರೀ, ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೇನೆ ರೀ. ನಮ್ಮ ವೀಡಿಯೋ ಅಂದ್ರೆ ನೀವು ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎಲ್ಲ ನೋಡಿದ್ದೀರಿ. ಇಷ್ಟ ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತನೇ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.